ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಮಂಡ್ಯಜಿಲ್ಲಾಬಿಜೆಪಿರೈತ ಮೋರ್ಚಾ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಲಾಯಿತು. ಹೌದು, ಮಂಡ್ಯ ಜಿಲ್ಲೆಯಲ್ಲಿ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆಯಾಗಿದ್ದ ಭತ್ತ ಮತ್ತು ರಾಗಿ ಬೆಳೆ ಕಟಾವು ಅಂತಿಮ ತಲುಪಿದ್ದು, ಸಂಕ್ರಾಂತಿ ಬೆಳೆ ಭತ್ತದ ಕೊಯ್ಲು ಮತ್ತು ಒಕ್ಕಣೆ ಬಹುತೇಕ ಮುಗಿತದೆ. ಆದರೆ ಈವರೆಗೂ ಭತ್ತ ಖರೀದಿ ಕೇಂದ್ರಗಳು ಆರಂಭವಾಗದ ಕಾರಣ ಮುಕ್ತ ಮಾರುಕಟ್ಟೆಯಲ್ಲಿ ಭತ್ತದ ಬೆಲೆ ತೀವ್ರ ಕುಸಿತ ಕಂಡಿದೆ. ಅನ್ನದಾತರಿಗೆ ಆಗುತ್ತಿರುವ ಅನ್ಯಾಯವನ್ನ ಇನ್ನೆರಡು ಮೂರು ದಿನಗಳಲ್ಲಿ ಸರಿಪಡಿಸದಿದ್ದರೆ ಜಿಲ್ಲೆಯಲ್ಲಿರುವ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಿಗೆ ಬೀಗ ಜಡಿಯುವ ಕಾರ್ಯಕ್ರಮವನ್ನ ರೈತ ಮೋರ್ಚಾ ವತಿಯಿಂದ ಹಮ್ಮಿಕೊಳ್ಳಲಾಗುತ್ತದೆ ಅಂತ ಎಚ್ಚರಿಕೆ ನೀಡುವ ಮೂಲಕ ಸರ್ಕಾರ ಮತ್ತು ಜಿಲ್ಲಾಡಳಿತ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದರು. ಪ್ರತಿಭಟನೆಯಲ್ಲಿ ಅಶೋಕ್, ನಿಂಗರಾಜ್, ವಿವೇಕ್, ಸಿದ್ದರಾಜ್ ಗೌಡ, ನಿತ್ಯಾನಂದ ಸೇರಿದಂತೆ ಇತರರು ಹಾಜರಿದ್ದರು. Girish, N K S T V four bureau report, Mandya.
ರೈತ ವಿರೋಧಿ ಚಲುವರಾಯ ಸ್ವಾಮಿಗೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ ಬರಬೇಕು, ಬರಬೇಕು, ಜಿಲ್ಲಾಧಿಕಾರಿ ಬರಬೇಕು, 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 ಬರಬೇಕು.
ಆಗಿರುವ ಚಲುವರಾಯ ಸ್ವಾಮಿ ಅವರಿಗೆ, ನಾಪತ್ತೆಯಾಗಿರುವ ಚಲುವರಾಯ ಸ್ವಾಮಿಗೆ, ನಾಪತ್ತೆಯಾಗಿರುವ ಕೃಷಿ ಸಚಿವರಿಗೆ, ರೈತರಿಗೆ ಕಷ್ಟ ಕಾರ್ಪಣ್ಯವನ್ನು ಕೇಳದೆ ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರಿಗೆ, ರೈತರ ಕೂಗನ್ನು ಕೇಳದೆ ಡಿನ್ನರ್ ಪಾರ್ಟಿಯಲ್ಲಿ ಮಗ್ನರಾಗಿರುವ ಕೃಷಿ ಸಚಿವರಿಗೆ, ನಾಪತ್ತೆಯಾಗಿರುವ ಸಚಿವರಿಗೆ, ಚಲುವಣ್ಣ ಚಲುವಣ್ಣ ಚಲ ಚಲುವಣ್ಣ ಚಲುವಣ್ಣ ಚಲುವಣ್ಣ.
ಹೇಳಿ ಕೇಳಿ ಮಂಡ್ಯ ಜಿಲ್ಲೆ ಪ್ರತಿಶತ ವ್ಯವಸಾಯವನ್ನು ಅವಲಂಬಿಸಿರ್ತಕ್ಕಂಥ ಜಿಲ್ಲೆ. ಕಬ್ಬು ಇರ್ಬೋದು, ಭತ್ತ ಇರ್ಬೋದು, ಎರಡು ಮೇಜರ್ ಕ್ರಾಪ್ನ ನಾವು ಮಂಡ್ಯ ಜಿಲ್ಲೆಯಲ್ಲಿ ಬೆಳೀತಾ ಇರ್ತಕ್ಕಂಥ ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಪ್ರಸ್ತುತ ಕಬ್ಬನ್ನ ಕಟಾವನ್ನ ಕಡಿತಾ ಇದ್ದಂಥ ಸಂದರ್ಭದಲ್ಲಿ ಮೇಜರ್ ಆಗಿ ಕಬ್ಬನ್ನು ಹರಿತಿದ್ದಂಥ ಸಕ್ಕರೆ ಕಾರ್ಖಾನೆಯನ್ನು ನಿಲ್ಲಿಸಿರ್ತಕ್ಕಂಥದ್ದು ಮೊದಲ ರೈತರಿಗೆ ಹೊಡೆತವನ್ನು ಕೊಟ್ಟಿರ್ತಕ್ಕಂಥದ್ದು. ಎರಡನೇದು, ಇವಾಗ ಭತ್ತ ಕೊಯ್ಲಾಗಿದೆ. ಭತ್ತವನ್ನು ಬೆಳೆಯುವ ಸಂದರ್ಭದಲ್ಲಿ ಶೇಕಡ ಐವತ್ತರಷ್ಟು ರೈತರು ಸಾಲ ಗೀಲ ಮಾಡಿ, ಕೈ ಸಾಲ ಮಾಡಿ ಭತ್ತವನ್ನೇ ಬೆಳೆದಿರ್ತಾರೆ. ಆದಷ್ಟು ಬೇಗ ಆ ಭತ್ತವನ್ನು ಮಾರಾಟ ಮಾಡಿ ಸಾಲವನ್ನು ತೀರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ರೈತರು ಕಾತುರದಿಂದ ಕಾಯ್ತಾ ಇರ್ತಾರೆ.
ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಬೆಂಬಲ ಬೆಲೆಗೆ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಭತ್ತವನ್ನು ಖರೀದಿಯನ್ನ ಭತ್ತ ಕಟಾವಾದ ತಕ್ಷಣ ಪ್ರಾರಂಭ ಮಾಡಿದರೆ ಇವತ್ತು ಶೇಕಡ ನೂರು ರೈತರಿಗೆ ಎರಡ್ ಸಾವಿರದ ಏಳ್ನೂರು ಎಂಟುನೂರು ರೂಪಾಯಿ ಭತ್ತಕ್ಕೆ ಬೆಂಬಲ ಬೆಲೆ ಸಿಗ್ತಾ ಇತ್ತು. ಎರಡ್ ಸಾವಿರದ ಮುನ್ನೂರು ಪ್ಲಸ್ ಪ್ಲಸ್ ಹೊರಗಡೆ ಕಳೆದ ಸಾರಿ ಎರಡ್ ಸಾವಿರದ ಮುನ್ನೂರಕ್ಕೆ ಸರ್ಕಾರ ಖರೀದಿ ಮಾಡಿದೆ. ಮೂರ್ ಸಾವಿರ ಪಬ್ಲಿಕ್ ಅಲ್ಲಿ ಮೂರ್ ಸಾವಿರ ಹತ್ತತ್ರ ಎಲ್ಲ ರೈತರಿಗೆ ಹಣ ಸಿಕ್ಕಿದೆ. ಈ ಸಾರಿ ಏನಾಗಿದೆ, ಸಾವಿರದ ಇನ್ನೂರಿಂದ ಸಾವಿರದ ಎಂಟುನೂರಕ್ಕೆ ರೈತ ಆಲ್ರೆಡಿ ದಲ್ಲಾಳಿಗಳಿಗೆ ಬರ್ಜಿಗೆ ಒಳಗಾಗಿ ಈ ರೈತ ಕೇಂದ್ರದಲ್ಲಿ ಪರ್ಚೇಸ್ ಮಾಡದಿರೋದ್ರಿಂದ ಸಾವಿರದ ಎಂಟುನೂರು ಒಂಬೈನೂರು ಎರಡ್ ಸಾವಿರ.
ಭತ್ತ ಖರೀದಿ ಕೇಂದ್ರ ತೆರೆಯುವ ಬಗ್ಗೆ ತಾವೇನು ಮನವಿಗಳನ್ನು ಸಲ್ಲಿಸಿದ್ದೀರಾ, ಈ ಮನವಿಯನ್ನ ನಾವು ಅತಿ ಶೀಘ್ರವಾಗಿ ಅನುಷ್ಠಾನ ಮಾಡಲಿಕ್ಕೆ ಕ್ರಮವನ್ನು ಕೈಗೊಳ್ಳುತ್ತೇವೆ. ಒಂದನೇದು, ಭತ್ತ ಖರೀದಿ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಡಿಸೆಂಬರ್ ತಿಂಗಳಿಂದ ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ನೋಂದಣಿ ರೈತರು ಮಾತ್ರ ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ನೋಂದಣಿಗೆ ಇನ್ನೂ ಕೂಡ ಅವಕಾಶಗಳಿದೆ. ಜನವರಿ ಮೂವತ್ತೊಂದನೇ ತಾರೀಕುವರೆಗೂ ಅವಕಾಶ ಇದೆ. ಭತ್ತ ಖರೀದಿ ಕೇಂದ್ರವನ್ನು ತೆರೀಲಿಕ್ಕೆ ನೋಂದಣಿಯನ್ನ ಈಗಾಗಲೇ ಪ್ರಾರಂಭವಾಗಿದೆ. ಭತ್ತ ಕೇಂದ್ರವನ್ನು ನೋಂದಣಿಯನ್ನ ಆದಮೇಲೆ ಕೇಂದ್ರವನ್ನು ತೆರೀಲಿಕ್ಕೆ ಈಗಾಗಲೇ ಮಾರ್ಕೆಟಿಂಗ್ ಫೆಡರೇಷನ್ ಸಂಸ್ಥೆ ಅನುಷ್ಠಾನ ಏಜೆನ್ಸಿ ಆಗಿರೋದ್ರಿಂದ ಅವರು ರಾಜ್ಯ ಮಟ್ಟದಲ್ಲಿ ಟೆಂಡರನ್ನು ಕರೆದು ಮತ್ತು ಟ್ರಾನ್ಸ್ಪೋರ್ಟೇಷನ್ ಟೆಂಡರನ್ನು ಕರೆದು ಸಾಫ್ಟ್ವೇರ್ನ ತಯಾರು ಮಾಡೋದ್ರಲ್ಲಿ ಸ್ವಲ್ಪ ವಿಳಂಬ ಆಗಿದೆ. ಈಗಾಗಲೇ ನಾವು ಮೊನ್ನೆ ತಾನೇ ಸಂಬಂಧಪಟ್ಟಂಥ ಕಾರ್ಯದರ್ಶಿಗಳ ಜೊತೆ, ಉಸ್ತುವಾರಿ ಸಚಿವರ ಜೊತೆ ಇದ್ರ ಬಗ್ಗೆ ಎಲ್ಲ ಮಾತನಾಡಿ ಸಭೆಯನ್ನು ಕೂಡ ಮಾಡಿದ್ದೇವೆ. ಅತಿ ಶೀಘ್ರವಾಗಿ ಭತ್ತ ಖರೀದಿ ಕೇಂದ್ರವನ್ನ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅದನ್ನ ತೆರಲಿಕ್ಕೆ ಕ್ರಮವನ್ನು ಕೈಗೊಳ್ಳುತ್ತೇವೆ.